ಅವರನ್ನು ಬಂಧಿಸಿರುವಂತಹ ಸಂಘಟಕರಿಗೆ ಮೊದಲೊಂದು ನಮಸ್ಕಾರ.
ಹ್ಮ್ ಹೌದು,
ಇವತ್ತು ಗುರುಮಠದಲ್ಲಿ ನಮಗೆ ಕೊನೆಯ ದಿವಸ.
ನಿಜ.
ಗುರುಗಳು ನಮ್ಮನ್ನು ಕರೆದಾಡಿದಂತಹ ಮಾತು ತಾಯಾಗಬೇಕು ಎನ್ನುವಂತಹ ಸಂದೇಶವನ್ನು ಕೊಟ್ಟು ಹರಸಿ ಹಾರೈಸಿ ನಮ್ಮನ್ನು ಕಳುಹಿಕೊಡ್ತಾ ಇದ್ದಾರೆ.
ಹ್ಮ್ ಹಾ ಹೌದು.
ಕೆಲವರಿಗೆ ಬಹಳ ಸಂತೋಷ.
ಹಾ ಯಾಕೆ?
ಯಾಕೆ? ಗುರುಮಠ ಎನ್ನುವಂತಹ ಬಂಧನದಿಂದ ನಾವು ಹೊರ ಹೋಗ್ತಾ ಇದ್ದೇವಲ್ಲ ಎನ್ನುವುದಾಗಿ.
ಹ್ಮ್ ಹೌದು.
ಇನ್ನು ಕೆಲವರಿಗೆ ಬಹಳ ಬೇಸರ.
ಬೇಸರ ಯಾಕೆ?
ಯಾಕೆ? ಬಾಲ್ಯದ ಒಡನಾಡಿ ಸ್ನೇಹಿತ ಸ್ನೇಹಿತೆಯರನ್ನ ಬಿಟ್ಟು ಹೋಗಬೇಕಲ್ಲ ಎನ್ನುವುದಾಗಿ.
ಹ್ಮ್ ಹಾ ನಮಗೆ ಹೌದು ಗೆಳತಿ, ನಿಜವಾಗಿಯೂ ಹೌದು.
ಹಾಗಂತ ನಮಗೆ ಇವತ್ತು ಮರೆಯಲಾರದ ದಿವಸ, ನೆನಪಿಟ್ಟುಕೊಳ್ಳಬೇಕಾದ ದಿವಸ. ಹೌದಾ?
ಯಾಕೆ ಹೇಳಿಕೊಳ್ಳುವುದಕ್ಕೆ ತಂದೆ ತಾಯಿಯೋ ಬಂಧು ಬಳಗದವರ ಇದ್ರೆ ಇದನ್ನು ನಾವು ಮರೆಯಲಾರದ ಮಧುರವಾದಂತಹ ಕ್ಷಣ ಅಂತ ಅಂದುಕೊಳ್ಳಬಹುದು.
ಹಾ ಹ್ಮ್ ಹಾ ಹ್ಮ್
ಆದ್ರೆ ನನಗೆ ಹಾಗಲ್ಲ. ಬಾಲ್ಯದಲ್ಲಿಯೇ ತಾಯಿಯನ್ನು ಕಳೆದುಕೊಂಡವಳು ನಾನು.
ಓ
ಪಾಲಿಸಬೇಕಾದಂತಹ ತಂದೆ ಮಾಡಿದಂತಹ ಸಾಲಕ್ಕಾಗಿ ನನ್ನನ್ನು ಮಾರುವುದಕ್ಕೆ ಮುಂದಾದ.
ಹ್ಮ್ ಹಾ ಹ್ಮ್
ಅಷ್ಟು ಹೊತ್ತಿಗೆ ನನ್ನ ಜೀವದ ಹಾಗೆ, ಅಂದ್ರೆ ದಾರಿಯಲ್ಲಿ ಬಿದ್ದಂತಹ ಮಲ್ಲಿಗೆಯ ಬಳ್ಳಿಯ ಸ್ಥಿತಿ ನನ್ನದಾಗಿತ್ತು.
ಹ್ಮ್
ಕಂಡವರ ಕಾಲ್ತುಳಿತಕ್ಕೆ ನಾನು ಒಳಗಾಗಬೇಕಾಗಿತ್ತು.
ಆ
ಆ ಹೊತ್ತಿನಲ್ಲಿ ನನ್ನ ಜೀವನಕ್ಕೆ ಮಾಮರೋಪಾದಿಯಲ್ಲಿ ಬಂದವಳು ನೀರು.
ಓ
ನಿಜವಾಗಿ ಹೇಳಬೇಕು ಅಂತಾದ್ರೆ ಇದೆಲ್ಲವೂ ಆ ದೇವರ ಅನುಗ್ರಹ ಅಂತ ನಾನು ಅಂದುಕೊಳ್ತೇನೆ.
ಹ್ಮ್ ಹಾ ಈ ಮಲ್ಲಿಗೆಯ ಬಳ್ಳಿ ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆ ಅಂತಾದ್ರೆ
ಹ್ಮ್ ಹಾ ಈ ಮಾಮರದ ಕೊಡುಗೆ ಅಲ್ವೇನೆ?
ನನಗೂ ಹಾಗೆ ಬೆಳೆದ್ರೆ ಮಾಮರವಾಗಿ ಬೆಳೆಯಬೇಕು ಅಂತ ಆಸೆ.
ಹ್ಮ್ ಯಾಕೆ?
ಯಾಕೆ? ಆಲದ ಮರವಾಗಿ ಬೆಳೆದ್ರೆ ವಿಶಾಲವಾಗಿ ನಾವು ಬೆಳೆಯಬಹುದು, ವಿಶಾಲವಾದ ನೆರಳನ್ನು ಕೊಡಬಹುದು.
ಹಾ ಹ್ಮ್
ಹಾಗಂತ ಆಲದ ಮರದ ಕೆಳಗೆ ಬೇರೆ ಯಾವ ಗಿಡ ಮರವೂ ಬೆಳೆಯುವುದೇ ಇಲ್ಲ.
ಹೌದು.
ಅದೇ ಮಾಮರ ಅಂತ ಆದ್ರೆ ತಿನ್ನುವುದಕ್ಕೆ ಫಲವನ್ನು ಕೊಡ್ತದೆ, ಬಿದ್ದ ಬೀಜ ಬಿದ್ದಲೆಲ್ಲ ಒಂದು ಗಿಡವಾಗ್ತದೆ.
ಹ್ಮ್ ಹಾ ಅಲ್ವಾ?
ಹಾಗೆ ನನಗೆ ನಾನೊಬ್ಬಳೇ ಬೆಳೆಯುವುದಲ್ಲ, ನನ್ನ ಸುತ್ತಮುತ್ತೆಲ್ಲ ಬೆಳೆದ ಗಿಡ ಮರಗಳಿರ್ಬೇಕು ಅಂತ ಆಸೆ.
ಹ್ಮ್ ಹೌದು.
ಪ್ರಭಾವವನ್ನು ನೋಡಿ ಹತ್ತಿರ ಆಗುವವರು ಬೇರೆ, ಸ್ವಭಾವವನ್ನು ನೋಡಿ ಹತ್ತಿರ ಆಗುವವರು ಬೇರೆ.
ಹ್ಮ್ ಹ್ಮ್
ಪ್ರಭಾವವನ್ನು ನೋಡಿ ನಮ್ಮ ಹತ್ತಿರ ಬಂದವರು ಸ್ವಭಾವ ಪ್ರಭಾವ ಕಡಿಮೆಯಾದ ಹಾಗೆ ಅವರ ಸ್ವಭಾವ ತಿಳಿದ ಹಾಗೆ ದೂರ ಆಗುವ ಸಾಧ್ಯತೆಗಳಿರ್ತದೆ.
ಹೌದು
ಅದೇ ಸ್ವಭಾವವನ್ನೇ ನೋಡಿ ಹತ್ತಿರ ಬಂದವ ಕೊನೆಯ ತನಕ ನಮ್ಮ ಜೊತೆಗೆ ಇರ್ತಾರೆ ಅನ್ನೋ ವಿಶ್ವಾಸಪ್ಪ ನಮ್ಗೆ.
ಅಲ್ವಾ?
ಹಾ ಏನು?
ಅದಕ್ಕಾಗಿ ಹೇಳುದಲ್ವ ಗೆಳತಿ, ಈ ಮಲ್ಲಿಗೆ ಬಳ್ಳಿ ಈ ಮಾಮರದ ಜೊತೆಗಿದ್ರೆ ಚಂದ ಎನ್ನುವಂತಹ ಕಾರಣಕ್ಕಾಗಿ ಮೇಲಿದ್ದಂತಹ ಭಗವಂತ ನಮ್ಮನ್ನು ಇಲ್ಲಿಯೇ ಒಂದು ಮಾಡಿದ್ದಾನೆ.
ಹಾ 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 ಅದಲ್ಲದೆ ಹೋದ್ರೆ ಹೀಗೆಲ್ಲ ಆಗ್ಲಿಕ್ಕೆ ಉಂಟೇನೆ ಗೆಳತಿ?
ಹೌದು
ಯಾರ್ಯಾರಿಗೂ ಎಷ್ಟೆಷ್ಟಿಗೋ ಎಂತೆಂಥದ್ದು ದುರ್ಬುದ್ಧಿ ಬಂದು, ಎಂತವರಿಗೆ ಒಳ್ಳೆ ಬುದ್ಧಿ ಬಂದು, ಅದೇನೇ ಇರಲಿ ಗೆಳತಿ, ಸ್ನೇಹ ಎನ್ನುವಂತ ಎರಡು ಅಕ್ಷರವನ್ನು ಬರೆಯುವುದಕ್ಕೆ ಸಣ್ಣ ಸ್ಥಳ ಸಾಕು.
ಹೌದು. ಹ್ಮ್ ಹ್ಮ್ ಹಾ ಹೌದು.
ಅದೇ ಸ್ನೇಹವನ್ನು ಸಂಪಾದಿಸುವುದಕ್ಕೆ ವಿಶಾಲವಾದ ಹೃದಯ ಬೇಕು. ಹೆಗಲ ಮೇಲೆ ಕೈ ಇಟ್ಟವರಲ್ಲ ಸ್ನೇಹಿತರಲ್ಲ, ಕಷ್ಟ ಕಾಲದಲ್ಲಿ ಹೆಗಲು ತಟ್ಟಿ ಧೈರ್ಯ ತುಂಬುವ ಸ್ನೇಹಿತ ಅಂತ ಹೇಳಿದ್ರು.
ಹ್ಮ್ ಹೌದು
ನಾವು ಮೂರು ಜನ ಸೇರಿ ಈಗ ಜಡೆಯನ್ನು ಹೆಣೆಯುತ್ತಾ ಕುಣಿದಿದ್ದೇವೆ, ಹೌದಾ?
ಹೌದು.
ನಮ್ಮೂರ ಮನಸ್ಥಿತಿ ಒಂದೇ ಆಗಿದ್ದಾವಾಗ ಜಡೆಯನ್ನು ಸುಲಭವಾಗಿ ಹೆಣೆಯಬಹುದು, ಸುಲಭವಾಗಿ ಬಿಡಿಸಬಹುದು.
ಹೌದು. ನಿಜ.
ಅದೇ ನಮ್ಮ ಮೂವರ ಮನಸ್ಥಿತಿ ಬೇರೆ ಬೇರೆ ಆಯ್ತು ಅಂತಾದ್ರೆ ಹೆಣೆಯುವುದು ಕಷ್ಟ, ಬಿಡಿಸುವುದು ಕಷ್ಟ.
ಹಾ ಹಾ ಹೌದು.
ಗಂಗೆ ತುಂಗೆ ಕಾವೇರಿ ಇರು ನಾವು.
ಹ್ಮ್
ಪರ್ವತದ ಬುಡದಲ್ಲಿ ಹುಟ್ಟಿರುವಂತಹ ನದಿಗಳೆಲ್ಲ ಸಾಗಿ ಹೋಗಿ ಸಾಗರವನ್ನು ಸೇರ್ತದೆ.
ಹ್ಮ್
ಅದು ಮಧ್ಯೆ ಮಧ್ಯೆ ಸಂಧಿಸ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಹೌದು.
ಹಾಗೆ ಸಂಧಿಸಿದ್ರೆ ಅದು ಸಂಗಮ ಕ್ಷೇತ್ರ, ಪುಣ್ಯಕ್ಷೇತ್ರ ಅಂತ ಅನಿಸಿಕೊಳ್ತದೆ.
ಹೌದು.
ಹಾಗೆ ಜೀವನದಲ್ಲಿ ನಾವು ಮತ್ತೆ ಮತ್ತೆ ಸಂಧಿಸ್ತಾ ಇರೋಣವಂತೆ.
ಹ್ಮ್ ಹ್ಮ್
ಅದಲ್ಲದೆ ಹೋದ್ರು ಕೊನೆಯಲ್ಲಿ ಸಾಗರವನ್ನು ಸೇರುವಂತಹ ಆ ಕ್ಷಣದಲ್ಲಾದ್ರೂ ನಾವು ಮೂವರು ಒಂದಾಗೋಣ ಅಂತ ಆ ದೇವರಲ್ಲಿ ಪ್ರಾರ್ಥಿಸೋಣವಂತೆ.
ಹಾ ಹ್ಮ್.
ಈ ಲೋಕ ಜೀವರ ಬಂಡಿ ಆ ದೇವ ನಿದರ ಕೊಂಡಿ ಮೇಲುಂಟು ಸಾವಿರ ತಂತಿ, ಮೀಟೋ ನೀ ಗದರ ಚಿಂತಿ. ನದಿಯೊಂದು ಗರಿವ ರೀತಿ ಕಡಲನ್ನು ಸೇರೋ ನೀತಿ, ನದಿಯೊಂದು ಗರಿವ ರೀತಿ ಕಡಲನ್ನು ಸೇರೋ ನೀತಿ, ಬಾಳು ಬಯಲೊಳಗೆ. ಗಂಗೆ ತುಂಗೆ ಕಾವೇರಿ, ಗಂಗೆ ತುಂಗೆ ಕಾವೇರಿ, ಈ ಲೋಕ ಜೀವದ ಬಂಡಿ, ಆ ದೇವ ಇದರ ಕೊಂಡೆ.